ಸುಪ್ರೀಂ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ಜಾರಿಗೆ ಸರ್ಕಾರ ನಿರ್ಲಕ್ಷ್ಯ, ಎಸ್ಸಿಪಿ ಟಿಎಸ್ಪಿ ಯೋಜನೆಯ ನಿಧಿ ದುರುಪಯೋಗ ಪಡಿಸಿಕೊಂಡಿರೋದು ಹಾಗೂ ರಾಜ್ಯದಲ್ಲಿನ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಲು ಆಯಾ ಇಲಾಖೆಗಳ ಮುಖ್ಯಸ್ಥರ ಮೇಲೆ ಒತ್ತಡ ಹೇರ್ತಾ ಇರೋದು ಖಂಡನಾರ್ಹ ಅಂತ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ತಾಲೂಕು ಜನಜಾಗೃತಿ ಅಭಿವೃದ್ಧಿ ಸಂಘದ ಪರವಾಗಿ ಅಂಬೇಡ್ಕರ್ ಚಿಂತಕ ಅಂದಾನಿ ಅವರು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾರಿಗೊಳಿಸಲು ಸುಪ್ರೀಂ ನ್ಯಾಯಾಲಯ ಆದೇಶ ನೀಡಿ 6 ತಿಂಗಳೇ ಕಳೆದರೂ ರಾಜ್ಯ ಸರ್ಕಾರ ನೆಪಗಳನ್ನೊಡ್ಡಿ ಕಾಲಹರಣ ಮಾಡ್ತಾ ಇದೆ. ಹೋರಾಟದ ಫಲವಾಗಿ ಆಯೋಗ ನಿರ್ಮಾಣಕ್ಕೆ ಮುಂದಾದ ಸರ್ಕಾರ ತದನಂತರವೂ ವಿಳಂಬ ನೀತಿಯನ್ನ ಅನುಸರಿಸುತ್ತದೆ. ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸ್ತೇವೆ ಎಂದರು. ಸಂಪುಟ ಸಭೆಯ ತೀರ್ಮಾನದಲ್ಲಿ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಹೊಸ ನೇಮಕಾತಿ ಮಾಡೋದಿಲ್ಲ ಅಂತ ತೀರ್ಮಾನ ಕೈಗೊಂಡು ಈ ಸರ್ಕಾರ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿಗೆ ಮುಖ್ಯಸ್ಥರನ್ನ ನೇಮಿಸಿ ಅವರ ಮೇಲೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಸದರಿ ಕಾರ್ಯಕ್ಕೆ ಮುಂದಾಗಿದ್ದು ಅವರಿಗೆ ಒಳ ಮೀಸಲಾತಿಯ ವಿರೋಧ ಇರುವುದು ವ್ಯಕ್ತವಾಗ್ತಾ ಇದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮೊದಲನೇದಾಗಿ ಈಗ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಇಂಟರ್ನಲ್ ರಿಸರ್ವೇಷನ್ ಒಳ ಮೀಸಲಾತಿ ಬಗ್ಗೆ ನಿರಂತರ ಹೋರಾಟ ನಡೀತಾ ಇದೆ 30 ವರ್ಷದಿಂದವೇ. ಈಗ Amit, in the mean time honourable social welfare minister ಮಹದೇವಪ್ಪನವರು backlog ಹುದ್ದೆಗಳನ್ನು ತುಂಬಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವ ಮುಂಚಿತವಾಗಿ ಬ್ಯಾಕ್ಲಾಗ್ ಹುದ್ದೆಗಳ ತುಂಬಿಟ್ಟು ಆ ಒಂದು ಸಮಾಜ, they suffered millennial years in Hindu society. Madiga ಸಮಾಜ ಸಾವಿರಾರು ಸಹಸ್ರಾರು ವರ್ಷಗಳು ತೊಂದರೆಗೊಳಗಾಗಿ ಈ ಸಂವಿಧಾನ ಜಾರಿಯಾದಂದಿನಿಂದ 75 ವರ್ಷದ ನಂತರ ನಮಗೆ ಮೀಸಲಾತಿ ಸರಿಯಾಗಿ ಸಿಗ್ತಾ ಇಲ್ಲ ನಮ್ಮ ಸೇರು ಅಂತ ಕೇಳ್ತಕ್ಕಂಥ ಜನಕ್ಕೆ ಮತ್ತೆ ಮೋಸ ಮಾಡೋಕ್ಕೆ ಮಹದೇವಪ್ಪನವರು ಆನರಬಲ್ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಏನು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ ಕೊಟ್ಟಿದ್ದಾರೆ. ಈ ಬ್ಯಾಕ್ಲಾಗ್ ಹುದ್ದೆಗಳ ಎಲ್ಲ ತುಂಬಿಟ್ರೆ ಇನ್ನು 30 ವರ್ಷ ಬೇಕು ಅವ್ರು ರಿಟೈರ್ಡ್ ಆಗಬೇಕಾದ್ರೆ ಅವರು. ಆ ನಂತರ ಇದನ್ನು ಜಾರಿ ಮಾಡಿದ್ರೆ ಏನೂ ಸಿಗುವುದಿಲ್ಲ ಈ ಸಮಾಜಕ್ಕೆ. ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ ಕೊಟ್ಟಿರೋದನ್ನು ನಾವು ಖಂಡಿಸ್ತೀವಿ ಮತ್ತು ಅವ್ರು ಕೂಡಲೇ ಅದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದೀವಿ, ಆಗ್ರಹಪಡಿಸ್ತಾ ಇದ್ದೀವಿ. ಒಳ ಮೀಸಲಾತಿ ಒಂದು ದ್ರೋಹದ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಆನರಬಲ್ ಸುಪ್ರೀಂ ಕೋರ್ಟ್ ಇವತ್ತು ನಮಗೆ ಅದರ ಮುಖ್ಯ ನ್ಯಾಯಮೂರ್ತಿಗಳು DY Chandrachud ಸಾಹೇಬರು ಇದು ಕೂಡಲೇ ಜಾರಿ ಮಾಡಬೇಕು ರಾಜ್ಯ ಸರ್ಕಾರಗಳಂತ ಆದೇಶ ಮಾಡಿದರೂ ಸಹ ಕರ್ನಾಟಕ ಸರ್ಕಾರ ಏನು ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಪರಮೇಶ್ವರ್ ಮತ್ತು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಏನು ಈ ಸಮಾಜದ ಸಚಿವರಿದ್ದಾರೆ, ಇನ್ನೊಂದು ಅಸ್ಪೃಶ್ಯ ಸಮಾಜಕ್ಕೆ ನಿರಂತರವಾಗಿ ಎಕ್ಸ್ಪ್ಲಾಯ್ಟ್ ಮಾಡ್ಕೊ ಬರ್ತಾ ಇದ್ದಾರೆ. ಒಳ ಮೀಸಲಾತಿ ಜಾರಿ ಮಾಡ್ದಾನೆ ನಮ್ಮ ಸಮಾಜಕ್ಕೆ AJ Sadashiva, ನಮ್ಮ ಮಂಡ್ಯ ಜಿಲ್ಲೆಯವರು ಜಡ್ಜಿ, ಏನು honourable Karnataka former high court judge AJ Sadashiva Vokkaliga ಬಂಧುಗಳು, ಈ ಸಮಾಜಕ್ಕೆ ಅನ್ಯಾಯ ಆಗಿದೆ, ಕೂಡಲೇ ಇದಕ್ಕೆ 6% ರಿಸರ್ವೇಷನ್ ಕೊಡಬೇಕು ಅಂತ ಅಂದ್ಬಿಟ್ಟು AJ Sadashiva ಸಾಹೇಬರು ಈ ಸಮಾಜಕ್ಕೆ ಸ್ವತಂತ್ರ ಕೊಡೋಕ್ಕೆ ಹೊಟ್ಟರು. ಅವರ ರಿಪೋರ್ಟಲ್ಲಿ 6% ಕೊಡಬೇಕು ಅಂತ ಜಾರಿ ಮಾಡಿಬಿಟ್ಟು ಹೋಗಿದ್ರು.
ಈವರೆಗೂ 12 ವರ್ಷ ಆಯಿತು ಅದನ್ನು ಸಬ್ಮಿಷನ್ ಮಾಡಿ, ಡಿ.ವಿ. ಸದಾನಂದ ಗೌಡರಿಗೆ ಸಬ್ಮಿಷನ್ ಮಾಡೋದು ರಿಪೋರ್ಟು. ಬಂದಂಥ ಸರ್ಕಾರಗಳು ಎಲ್ಲ ಸರ್ಕಾರಗಳು ಅನ್ಯಾಯ ಮಾಡ್ತಾ ಇದ್ದಾವೆ. ಅದರಿಂದ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡೋದನ್ನ ಕೂಡಲೇ ನಿಲ್ಲಿಸಿ, ಮೊದಲು ಒಳ ಮೀಸಲಾತಿ ಜಾರಿ ಮಾಡಿ, ನಂತರ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿ ಅಂತ ಮಹಾದೇವ ಸರ್ಕಾರಕ್ಕೆ urge the Karnataka government and Chief Minister Siddaramaiah. ಮತ್ತು ನನ್ನ ಸಮಾಜದ ಮುಖಂಡರುಗಳು ಈ ಬಿಸಿಲಿನ ಇದರಲ್ಲಿ ಹರಿಹರದಿಂದ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅವ್ರು ಕೂಡಲೇ ನಿಲ್ಲಿಸಿ. ಆ ಪಾದಯಾತ್ರೆ ಈ ಕಿವಿ ಕೊಡೋದಿಲ್ಲ ಈ ಸರ್ಕಾರ. ಮಾನ್ಯ ಕರ್ನಾಟಕ ಹೈಕೋರ್ಟಿಂದ ಸ್ಟೇ ಆರ್ಡರ್ ತಂದು ಸರ್ಕಾರದ ಈ ನಡವಳಿಗಳನ್ನು ಕೂಡಲೇ ನಿಲ್ಲಿಸಲಿಕ್ಕೆ ಕ್ರಮ ತಗೋಬೇಕೇ ವಿನ ಇವ್ರು ಯಾವುದಕ್ಕೂ ಬಗ್ಗುದಿಲ್ಲ. ಪಾದಯಾತ್ರೆ ಮಾಡ್ತಾರೆ ಅವರು ಪ್ಯಾರಿಸಿಂದ ಬೀರ್ ತರ್ಸ್ಕ ಕುಡ್ಕೊಂಡು ಎಲ್ಲೋ ಪಂಚತಾರ ಹೋಟ್ಲುಗಳಲ್ಲಿ, ಸಾಂಗ್ರಿಲಾದಲ್ಲೋ, ಒಬೆರಾಯ್ದಲ್ಲೋ, ಅಶೋಕದಲ್ಲೋ, ವಿಂಡ್ಸರ್ ಮ್ಯಾನರಲ್ಲೋ ಪ್ಯಾರಿಸ್ ಬೀರ್ ಕುಡ್ಕೊಂಡು ನಗ ಆಡ್ತಾರೆ. ನೀವು ಕೂಡಲೇ ನಿಲ್ಲಿಸಿ. 30 ವರ್ಷದಿಂದ ಕೊಡದೇ ಇರತಕ್ಕಂಥ ಈ ಸರ್ಕಾರ ನಿಮಗೆ, ನೀವು ಪಾದಯಾತ್ರೆ ಅವ್ರು ಕಿವಿಗೊಡೋದಿಲ್ಲ, ಕೂಡಲೇ ನಿಲ್ಲಿಸ್ಬಿಟ್ಟು ವಾಪಸ್ ಬಂದ್ಬಿಡಿ, ಬೇರೆ ಥರದ ಹೋರಾಟಗಳು ಮಾಡಬೇಕಾಗಿದೆ ಅಂತ ಹೇಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಬಿ ಕೃಷ್ಣ, ಸಿದ್ದರಾಜು ಗವಿ ಹಾಜರಿದ್ದರು.